ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಲಕ್ನೋ ವಿರುದ್ಧ ಗೆದ್ದು ಬೀಗಿದ ಡೆಲ್ಲಿ. ಇನ್ನು I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಅರವತ್ನಾಲ್ಕನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ಹತ್ತೊಂಬತ್ತು ರನ್ಗಳಿಂದ ಸೋಲಿಸಿತು. ಈ ಮೂಲಕ ಗೆಲುವಿನೊಂದಿಗೆ ಡೆಲ್ಲಿ ತಂಡ ಇನ್ನೂ ಪ್ಲೇ ಆಫ್ ರೇಸ್ನಲ್ಲಿದೆ. ಅದೇ ವೇಳೆಗೆ ಡೆಲ್ಲಿ ಗೆಲುವಿನ ಲಾಭ ರಾಜಸ್ಥಾನ್ ರಾಯಲ್ಸ್ ಪಡೆದಿದ್ದು, ಪ್ಲೇ ಆಫ್ಗೆ ಅರ್ಹತೆ ಪಡೆದುಕೊಂಡಿದೆ. ಇನ್ನು ಈ ಪಂದ್ಯದ ಬಗ್ಗೆ ಹೇಳುವುದಾದರೆ, ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ ತಂಡವು ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಎರಡುನೂರ ಎಂಟು ರನ್ ಗಳಿಸಿತು. ತಂಡದ ಪರ ಅಭಿಷೇಕ್ ಪೋರೆಲ್ ಮೂವತ್ತ್ಮೂರು ಎಸೆತಗಳಲ್ಲಿ ಐವತ್ತೆಂಟು ರನ್ ಮತ್ತು ಸ್ಟಬ್ಸ್ ಅವರು ಇಪ್ಪತ್ತೈದು ಎಸೆತಗಳಲ್ಲಿ ಐವತ್ತೇಳು ರನ್ ಗಳಿಸಿ ಅಜೇಯ ಇನ್ನಿಂಗ್ಸ್ ಆಡಿದರು. ಉತ್ತಮ ಲಕ್ನೋ ತಂಡ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತಿಹೀನವಾಯಿತು. ತಂಡದ ಪರ ನಿಕೋಲಸ್ ಪೂರನ್ ಇಪ್ಪತ್ತೇಳು ಎಸೆತಗಳಲ್ಲಿ ಅರವತ್ತೊಂದು ರನ್ ಗಳಿಸಿದರೆ, ಅರ್ಷದ್ ಖಾನ್ ಮೂವತ್ತ್ಮೂರು ಎಸೆತಗಳಲ್ಲಿ ಐವತ್ತೆಂಟು ರನ್ ಗಳಿಸಿ ಅಜೇಯರಾಗಿ ಉಳಿದರು.